ಆ, ಸ್ನೇಹಿತರೆ, ನಾವು A I D S O ವಿದ್ಯಾರ್ಥಿ ಸಂಘಟನೆಯಿಂದ ಈ ಒಂದು ಹುಳುಪನಕಟ್ಟೆ ಹಳ್ಳಿಗೆ ನಾವು ವಿಸಿಟ್ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ವಿದ್ಯಾರ್ಥಿ ಸಂಘಟನೆಯಿಂದ ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನನ ಹಾಕೊಂಡಿದ್ದೀವಿ. ಐವತ್ತು ಲಕ್ಷ ಸಹಿ ಸಂಗ್ರಹಣಾ ಅಭಿಯಾನ ಹಾಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಈ ಶಾಲೆ ಪರಿಸ್ಥಿತಿ ನೋಡಬೇಕು ಅಂತ ಹೇಳಿ ನಾವು ಇವತ್ತು ಬಂದಾಗ ಹೇಗಿದೆ ಅಂತ ಹೇಳಿದ್ರೆ, ಹಂಚುಗಳು ಬಿದ್ದೋಗಿದೆ, ಪಾಳು ಬಿದ್ದಿದೆ. ಈ ಶಾಲೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಸ್ಥಾಪನೆ ಆಗಿರೋದು, ಅರವತ್ನಾಲ್ಕು ವರ್ಷ ಆಯಿತು. ಇಂಥ ಪರಿಸ್ಥಿತಿ, ಆ, ಈ ಕೆಟ್ಟ ಪರಿಸ್ಥಿತಿನಲ್ಲಿ ನಾವಿದ್ದೀವಿ ಸ್ನೇಹಿತರೆ. ಒಟ್ಟಾರೆ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇರೋದು, ಎಲ್ಲೆಲ್ಲ ಸರ್ಕಾರಿ ಶಾಲೆಗಳು ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಶಾಲೆಗಳನ್ನ ದುರಸ್ತಿಗೊಳಿಸ್ಬೇಕು. ಈ ಪರಿಸ್ಥಿತಿ ಇದ್ದಾಗ ಯಾರು ಮಕ್ಕಳನ್ನ ಕಳಿಸ್ತಾರೆ ಶಾಲೆಗೆ? ಸೊ ನೀವೇ ನೋಡಿ ಬನ್ನಿ ಒಂದ್ಸರಿ ಹೇಗಿದೆ ಅಂತ ಹೇಳಿದ್ರೆ, ಹಂಚುಗಳು ಸಹ ಬಿದ್ದೋಗಿದೆ. ಈ ರೀತಿ ಇರ್ಬೇಕಾದ್ರೆ ಪರಿಸ್ಥಿತಿ ನೋಡಿ, ಅಲ್ಲೂ ಹಂಚ್ ಬಿದ್ದೋಗಿದೆ. ಯಾವ ಮಕ್ಕಳನ್ನ ಈ ಶಾಲೆಗೆ ಕಳಿಸ್ತಾರೆ? ಇಷ್ಟು ಪಾಳು ಬಿದ್ದಿದೆ. ಇದು ನಲಿ ಕಲಿ ಕೊಠಡಿ ಅಂತೆ. ಸೊ ಇಲ್ಲಿ ಇರೋ ಮಕ್ಕಳ ಸಂಖ್ಯೆ ಮಾತ್ರ ಸೆವೆನ್. ಹಾಗೇನೆ ಒಬ್ಬರೇ ಮೇಷ್ಟ್ರಿರೋದು. ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಇಲ್ಲಿ ಇದನ್ನೆಲ್ಲಾನು ದುರಸ್ತಿಗೊಳಿಸ್ಬೇಕು ಅಂತ ಹೇಳಿ ನಾವು ಫೈಟ್ ಮಾಡ್ತಾ ಇದೀವಿ. ಹಾಗೇನೆ ಸರಿಯಾದ ಶೌಚಾಲಯಗಳಿಲ್ಲ ಸ್ನೇಹಿತರೆ. ಒಟ್ಟಾರೆ ಇಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಆಗಲಿ, ಜಿಲ್ಲಾ ಆ, ಉಸ್ತುವಾರಿ ಸಚಿವರಿಗೆ ಆಗಲಿ ನಾವು ಕೇಳೋದು, ಈ ಸರ್ಕಾರಿ ಶಾಲೆಗಳನ್ನ ಬೆಳೆಸೋ ಜವಾಬ್ದಾರಿಯನ್ನ ತಗೋಬೇಕು, ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ ಹೇಳಿ ನಾವು ಅವರಲ್ಲಿ ಆಗ್ರಹಿಸ್ತಾ ಇದ್ದೀವಿ.